ನಮಸ್ಕಾರ ನನ್ನೆಲ್ಲ ವೀಕ್ಷಕ ಮಿತ್ರರಿಗೆ Smart samachara ಚಾನೆಲ್ಗೆ ಸ್ವಾಗತ. ನೇಪಾಳ ಎಂದು ಕರೆಯಲ್ಪಡುವ ಪುಟ್ಟ ದೇಶವು ಎರಡು ಬೃಹತ್ ರಾಷ್ಟ್ರಗಳಾದ ಚೈನಾ ಮತ್ತು ಭಾರತದ ನಡುವೆ ತನ್ನ ಬದಲಾಗುವ ನಿರ್ಧಾರಗಳಿಂದ ಶಕ್ತಿ ಪ್ರದರ್ಶಿಸುವ ರಾಷ್ಟ್ರ. ಒಮ್ಮೆ ಅತ್ತ ಒಮ್ಮೆ ಇತ್ತ ಎಂದು. ನೇಪಾಳದ ಜನಸಂಖ್ಯೆಯಲ್ಲಿ ಶೇಕಡ ಎಂಬತ್ತೊಂದರಷ್ಟು ಜನ ಹಿಂದೂಗಳಾಗಿದ್ದಾರೆ. ಹಿಂದೂ ಸಂಪ್ರದಾಯ ಸಂಸ್ಕೃತಿ ಆ ದೇಶದ ಆಂತರ್ಯ. ನೇಪಾಳ ಜಾತ್ಯತೀತ ದೇಶ ಎಂದು ಹೇಳಿಕೊಂಡಿದ್ದರೂ ಎರಡ್ ಸಾವಿರದ ಎಂಟರಿಂದ ಹಿಂದೂ ಧರ್ಮವನ್ನು ರಾಜ್ಯ ಧರ್ಮವಾಗಿ ಸಂರಕ್ಷಿಸುತ್ತಾ ಬಂದಿದೆ. ಅತ್ಯಂತ ಹಿಂದಿನಿಂದಲೂ ಭಾರತದ ಇತಿಹಾಸ, ಸಂಸ್ಕೃತಿ, ಪರಂಪರೆಯೊಂದಿಗೆ ತಳುಕು ಹಾಕಿಕೊಂಡಿದೆ. ಪ್ರಸ್ತುತ ಈ ರಾಷ್ಟ್ರದಲ್ಲಿ ಯುವಜನ ಅಲ್ಲಿನ ಸರ್ಕಾರಕ್ಕೆ ಕ್ರಾಂತಿ ಮಾಡುವ ಮೂಲಕ ರಾಜಕಾರಣಿಗಳ ಕುರ್ಚಿಗಳ ಕಾಲನ್ನು ಮುರಿಯುತ್ತಿದ್ದಾರೆ. ನೇಪಾಳದಲ್ಲಿ ಅಲ್ಲಿನ ಸರ್ಕಾರವು ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಎಕ್ಸ್ ಹೀಗೆ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳನ್ನು ತಾತ್ಕಾಲಿಕವಾಗಿ ನಿಷೇಧಿಸಿತ್ತು. ಕಾರಣ ಆ ಕಂಪನಿಗಳು ಸರ್ಕಾರದಲ್ಲಿ ನೋಂದಾಯಿಸಿಕೊಳ್ಳದೇ ಇರುವುದು. ಇದಕ್ಕೆ ಅಲ್ಲಿನ ಜನರ, ಮುಖ್ಯವಾಗಿ ಯುವಜನರ ತೀವ್ರ ವಿರೋಧವಿತ್ತು. ಯುವಕರು ಇದನ್ನು ಸ್ವಾತಂತ್ರ್ಯಕ್ಕೆ ಧಕ್ಕೆ ಎಂದು ಭಾವಿಸಿ ಬೀದಿಗಿಳಿದು ಪ್ರತಿಭಟನೆ ಆರಂಭಿಸಿದ್ದರು. ಪ್ರತಿಭಟನೆ ಕಾವು ಆದಷ್ಟು ಬೇಗ ನೇಪಾಳದ ರಾಜಧಾನಿ ಕಠ್ಮಂಡಿಂದ ಹೊರಗೆ ವ್ಯಾಪಿಸಿ ದೊಡ್ಡ ಮಟ್ಟಕ್ಕೆ ಹಬ್ಬಿ ಹಿಂಸಾತ್ಮಕವಾಗಿ ಮಾರ್ಪಟ್ಟಿತು. ಹೋರಾಟದಲ್ಲಿ ಹತ್ತೊಂಬತ್ತಕ್ಕೆ ಹೆಚ್ಚು ಜನ ಸತ್ತರೆ ನೂರಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ದರು. ಇದರ ಪ್ರತಿಫಲವಾಗಿ ಸರ್ಕಾರ ಜನರ ಒತ್ತಡಕ್ಕೆ ಮಣಿದು ಸೋಷಿಯಲ್ ಮೀಡಿಯಾ ನಿಷೇಧವನ್ನು ಹಿಂಪಡೆದಿತ್ತು. ಈ ಘಟನೆಯ ನಂತರ ನೇಪಾಳದ ಪ್ರಧಾನಿ ಕೆ ಪಿ ಶರ್ಮಾ ಓಲಿ ಹಾಗೂ ಗೃಹ ಮಂತ್ರಿಗಳು ರಾಜೀನಾಮೆ ನೀಡಿದ್ದರು. ನೇಪಾಳ ಅಕ್ಷರಶಃ ಹತ್ತಿ ಉರಿತಿದೆ. ಅಲ್ಲಿನ ಉದ್ರಿಕ್ತ ಗುಂಪು ಅಲ್ಲಿನ ಪಾರ್ಲಿಮೆಂಟ್ ಹಾಗೂ ಪ್ರಧಾನಿ ಮನೆಗಳಿಗೆ ಬೆಂಕಿ ಹಚ್ಚಿದ್ದಾರೆ. ರಾಜಕಾರಣಿಗಳೆಲ್ಲ ದೇಶ ಬಿಟ್ಟು ದುಬೈಗೆ ಹಾರಿದ್ದಾರೆ. ಇದರಿಂದ ನೇಪಾಳದಲ್ಲಿ ರಾಜಕೀಯ ಅಸ್ಥಿರತೆ ಉಂಟಾಗಿದೆ. ಈ ಸಮಯದಲ್ಲಿ ಚೀನಾ ತನ್ನ ಜಾಣತನವನ್ನು ತೋರಿಸುವ ಸಾಧ್ಯತೆ ಇದ್ದು ಭಾರತ ಅಲರ್ಟ್ ಆಗಿದೆ. ಈ ಸಂದರ್ಭದಲ್ಲಿ ಭಾರತ ನೇಪಾಳ ಗಡಿ ಪ್ರದೇಶದಲ್ಲಿ ಅಶಾಂತಿ ಉಂಟಾಗುವ ಭೀತಿ ಇದೆ. ಬಿಹಾರ ರಾಜ್ಯದ ಗಡಿ ಭಾಗದಲ್ಲಿ ಏಳು ಜಿಲ್ಲೆಗಳನ್ನು ಮುಚ್ಚಲಾಗಿದೆ. ಭಾರತೀಯ ವಿದೇಶಾಂಗ ಇಲಾಖೆ ತನ್ನ ಪೌರರಿಗೆ ಅಗತ್ಯವಿಲ್ಲದೆ ಹೊರಗೆ ಹೋಗಬೇಡಿ ಎಂದು ಎಚ್ಚರಿಸಿದೆ. ನೇಪಾಳದಲ್ಲಿ ನಡೆಯುತ್ತಿರುವ ಜೆನ್ಜಿ ಆಂದೋಲನವು ಕೇವಲ ಸೋಷಿಯಲ್ ಮೀಡಿಯಾ ಕುರಿತಷ್ಟೇ ಅಲ್ಲ, ಅದು ಸ್ವಾತಂತ್ರ್ಯ, ಪಾರದರ್ಶಕತೆ, ಭ್ರಷ್ಟಾಚಾರ ವಿರೋಧದ ಚಳವಳಿಯಾಗಿ ಬೆಳೆಯುತ್ತದೆ. ಇದರ ಪರಿಣಾಮವಾಗಿ ನೇಪಾಳದ ರಾಜಕೀಯ ಅಸ್ಥಿರತೆ, ಗಡಿ ಸುರಕ್ಷತೆ, ಆರ್ಥಿಕ ಸಂಬಂಧದ ಮೇಲೆ ಪರಿಣಾಮ ಬೀರಬಹುದಾಗಿದೆ. ಭಾರತ ನೇಪಾಳದ ವ್ಯಾಪಾರ ಹಾಗೂ ಕಾರ್ಮಿಕರ ಸಂಚಾರಕ್ಕೆ ತಾತ್ಕಾಲಿಕವಾಗಿ ಅಡ್ಡಿಯಾಗುತ್ತದೆ. ಪ್ರವಾಸೋದ್ಯಮ ಹಾಗೂ ಜಲವಿದ್ಯುತ್ ಯೋಜನೆಗಳ ಮೇಲೆ ಹೊಡೆತ ಬೀಳುತ್ತದೆ. ಚೀನಾ ಪ್ರಭಾವ ಹೆಚ್ಚಾಗುವ ಸಾಧ್ಯತೆ ಇದೆ. ಭಾರತದ ನೈಬರ್ಹುಡ್ ಫಸ್ಟ್ ಪಾಲಿಸಿಗೆ ಸವಾಲಾಗುತ್ತದೆ. ಇನ್ನು ಈ ರಾಷ್ಟ್ರದಲ್ಲಿ ಭಾರತವು ಜಲವಿದ್ಯುತ್ ಯೋಜನೆಗಳು, ಇಂಧನ ಪೈಪ್ಲೈನ್, ರಸ್ತೆ, ರೈಲು ಸಂಪರ್ಕ ಯೋಜನೆಗಳನ್ನು ಹಾಕಿಕೊಂಡು ಅವು ಪ್ರಗತಿಯಲ್ಲಿವೆ.
ಜೊತೆಗೆ ಶೇಕಡ ಎಪ್ಪತ್ತರಷ್ಟು ವ್ಯಾಪಾರ ಭಾರತದ ಜೊತೆಗೆ ನೇಪಾಳಕ್ಕಿದೆ. ನೇಪಾಳ ನೇಪಾಳವು ಭಾರತ ಮತ್ತು ಚೀನಾ ದೇಶಗಳ ಮಧ್ಯೆ ಬಫರ್ ಸ್ಟೇಟ್ ಆಗಿದೆ. ನೇಪಾಳದಲ್ಲಿ ಎರಡು ಬಲಿಷ್ಠ ದೇಶಗಳು ಯಾವಾಗಲೂ ಅವುಗಳ ಪ್ರಭಾವ ಹೆಚ್ಚಿಸಲು ಬಯಸುತ್ತವೆ. ಕಾರಣ ಭೌಗೋಳಿಕ ರಾಜಕಾರಣವು ವಿಸ್ತರಣಾವಾದಿ ಮಹತ್ವಾಕಾಂಕ್ಷೆ ಎಂಬ ಅಂಶಕ್ಕಿಂತ ಕೆಲವು ಬಾರಿ ತನ್ನ ರಕ್ಷಣೆ ಹಾಗೂ ಸುರಕ್ಷತೆಗೆ ಈ ರೀತಿ ಪ್ರಭಾವ ಬೆಳೆಸಬೇಕಾಗುತ್ತದೆ. ಇದರಿಂದ ಎರಡು ರಾಷ್ಟ್ರಗಳ ಮಧ್ಯೆ ನೇಪಾಳ ಅಂತರದ ಕೊಂಡಿಯಾಗಿದೆ. ಈ ದೇಶ ಭಾರತೀಯ ಸಂಸ್ಕೃತಿಯಿಂದ ಪ್ರಭಾವಿತವಾಗಿದ್ದರೂ, ವಿಚಾರಗಳಿಂದ ಹೊಂದಿಕೊಂಡಿದ್ದರೂ, ಬದಲಾದ ರಾಜಕೀಯ ಮೇಲಾಟಗಳಲ್ಲಿ ಚೈನಾ ಕಡೆ ಮುಖ ಮಾಡಿದ್ದೂ ಇದೆ, ಭಾರತದ ಮೇಲೆ ಮನಸ್ಸುಕೊಂಡದ್ದೂ ಇದೆ. ಆದ್ದರಿಂದ ನೇಪಾಳದ ಪ್ರತಿಯೊಂದು ರಾಜಕೀಯ ಬೆಳವಣಿಗೆಗಳನ್ನು ತೀಕ್ಷ್ಣ ಕಣ್ಣುಗಳಿಂದ ನೋಡುವುದು ಭಾರತಕ್ಕೆ ಅನಿವಾರ್ಯವಾಗಿದೆ. ಇಷ್ಟಾಗಿತ್ತು ಇವತ್ತಿನ ಸಮಾಚಾರ. ಮತ್ತೊಂದು ಸ್ಮಾರ್ಟ್ ಸಮಾಚಾರದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.